ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಮತ್ತು ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸ್ತಾ, ಏನಿವತ್ತು ಇಲ್ಲಿ ನಾವೆಲ್ಲ ಸೇರಿರೋ ಒಂದು ವಿಚಾರ ಅಂದರೆ, ನಮ್ಮ ದಿವಂಗತ ಆಲಂಗೂರು ಸೀನಣ್ಣರವರ ಹದಿನಾಲ್ಕನೇ ಪುಣ್ಯಸ್ಮರಣೆ ಅಂಗವಾಗಿ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಏನು ಕೆಲವೊಂದು ಸಮಾಜಮುಖಿ ಕೆಲಸಗಳು ಮತ್ತು ಕ್ರೀಡಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈಗ ಯಾಕೆ ಈ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ ಅಂದರೆ, ನಮಗೆಲ್ಲರೂ ಗೊತ್ತಿರೋ ಹಾಗೆ ನಮ್ಮ ಆಲಂಗೂರು ಸೀನಣ್ಣವರು ಅವ್ ಅವ್ರ ಬಗ್ಗೆ ನಾವು ಮಾತಾಡೋದಲ್ಲ, ಅವ್ರು ಮಾಡಿರೋ ಕೆಲಸಗಳು ಅವ್ರ ಬಗ್ಗೆ ಮಾತಾಡುತ್ತೆ. ಈಗ ಎಲ್ ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಗೊತ್ತು ಅವ್ರೇನೇನು ಕೆಲಸಗಳು ಮಾಡಿದ್ದಾರೆ ಅಂತ. ಯಾವುದೇ <clears throat> ಜಾತಿ ಭೇದ ಭಾವ ಇಲ್ದಿರ ಎಲ್ರಿಗೂ ಒಗ್ಗಟ್ಟಾಗಿ ಮತ್ತು ಎಲ್ರಿಗೂ ಈಕ್ವಲ್ ಆಗಿ ಅವ್ರೇನು ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಈಗ ನಾವೇನು ಈ ಒಂದು ಸಮುದಾಯ ಭವನದಲ್ಲಿ ಕೂತ್ಕೊಂಡಿದ್ದೀವಿ, ಇದೂ ಅವರೇ ಕೊಟ್ಟಿರೋವಂಥ ಒಂದು ಕೊಡುಗೆ. ಈ ಥರದ ಅನೇಕ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಆ ಥರ ಒಬ್ಬ ನಾಯಕರು ಮತ್ತೆ ಹುಟ್ಟಿ ಬರಲಿ ಅಂತ ಆ ದೇವರಲ್ಲಿ ಬೇಡ್ಕೊತ, ಏನು ಅವರ ಪುಣ್ಯಸ್ಮರಣೆ ಅಂಗವಾಗಿ ನಾವು ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಏಳನೇ ತಾರೀಕು ಅಂದರೆ ಭಾನುವಾರ ಇಂದ ಒಂಬತ್ತನೇ ತಾರೀಕುವರೆಗೂ, ಒಂಬತ್ತನೇ ತಾರೀಕು ಅವ್ರ ಪುಣ್ಯಸ್ಮರಣೆ ಇರೋದು, ಏಳನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಚಲಪಳ್ಳಿ ಗೇಟ್ ಹತ್ತಿರ ಇಟ್ಟಿದ್ದೀವಿ. ಈಗಾಗಲೇ ನಿಮಗೆ ಕರಪತ್ರ ಏನಿದೆ ಅದೆಲ್ಲ ಬಂದಿದೆ. ಇದರಲ್ಲಿ ಏನು ಬಹುಮಾನಗಳು ಈ ಥರ ಇರುತ್ತೆ ಅಂದರೆ, ಇದು ಗ್ರಾಮಾಂತರ ಮಟ್ಟದ ವಿಲ್ಸನ್ ಬಾಲ್ ಟೂರ್ನಮೆಂಟ್ ಆಗಿರುತ್ತೆ. ಇದರಲ್ಲಿ ಗ್ರಾಮೀಣ ಪ್ರತಿಭೆಗಳನ್ನು ಅವರು ಮೊದಲಿಂದನೂ ಗ್ರಾಮಗಳನ್ನ ಗ್ರಾಮಗಳ ಬಗ್ಗೆ ಹೆಚ್ಚಾಗಿ ಒತ್ತು ಕೊಡ್ತಾಯಿದ್ರು. ಅದೇ ನಿಟ್ಟಿನಲ್ಲಿ ನಾವು ಗ್ರಾಮಾಂತರ ಮಟ್ಟದ ಒಂದು ವಿಲ್ಸನ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ಗ್ರಾಮೀಣ ಪ್ರತಿಭೆಗಳೆಲ್ಲರ ಒಂದೆಲ್ಲ ಊರಿನವರು ಭಾಗವಹಿಸ್ಬೋದು. ಮತ್ತು ಏನು ಪಟ್ಟಣದ ಆಟಗಾರರಿಗೆ ಅವಕಾಶ ಇರೋದಿಲ್ಲ. ಇದರಲ್ಲಿ ಬಹುಮಾನಗಳು, ಪ್ರಥಮ ಬಹುಮಾನ ಬಂದು ನಲವತ್ತು ಸಾವಿರದ ಒಂದು ರು ಇರುತ್ತೆ, ದ್ವಿತೀಯ ಬಹುಮಾನ ಮೂವತ್ತು ಸಾವಿರದ ಒಂದು ರು ಇರುತ್ತೆ, ತೃತೀಯ ಬಹುಮಾನ ಇಪ್ಪತ್ತು ಸಾವಿರದ ಒಂದು ರು ಇರುತ್ತೆ, ಮತ್ತು ನಾಲ್ಕನೇ ಬಹುಮಾನ ಹತ್ತು ಸಾವಿರದ ಒಂದು, ಮತ್ತು ಇದ್ರ ಜೊತೆಗೆ ಆಕರ್ಷಕ ಟ್ರೋಫಿಗಳಿರುತ್ತೆ. ಇದಕ್ಕೆ ಪ್ರತಿ ತಂಡಕ್ಕೆ ಪ್ರವೇಶ ಶುಲ್ಕ ಐನೂರು ರೂಪಾಯಿ ಇರುತ್ತೆ. ಪ್ರವೇಶ ಶುಲ್ಕವನ್ನು ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಒಳಗಡೆ ಕೊಟ್ಟು ನೀವು ನಿಮ್ಮ ತಂಡವನ್ನು ಅಲ್ಲಿ ನೋಂದಾಯಿಸ್ಕೋಬೇಕು. ಇಷ್ಟು ಇದರ ಹಾಂ ಮತ್ತು ಏನು ಅವತ್ತು ಈಗ ಏಳನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಅವರ ಒಂದು ಪುಣ್ಯಸ್ಮರಣೆ ಅಂಗವಾಗಿ ಕಾರ್ಯಕ್ರಮ ಇರೋದರಿಂದ ಅಲ್ಲಿಗೆ ಬರ್ತಕ್ಕಂಥ ಎಲ್ರಿಗೂ ಊಟದ ವ್ಯವಸ್ಥೆಯನ್ನು ನಮ್ಮ ಬಾಲಕೃಷ್ಣ ಅಣ್ಣ ಅವರು ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಅವತ್ತು ಏಳನೇ ತಾರೀಕಿಂದ ಹಿಡಿದು ಒಂಬತ್ತನೇ ತಾರೀಕುವರೆಗೂ, ಒಂಬತ್ತನೇ ತಾರೀಕು ಅವ್ರ ಪುಣ್ಯ ಸ್ಮರಣೆ ಇರೋದ್ರಿಂದ ಅವತ್ತೂ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲ ಬರೋ ತಂಡಗಳಿಗೂ ಮತ್ತು ಅಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕ ಊಟದ ವ್ಯವಸ್ಥೆ ಇರುತ್ತೆ. ಇಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದಕ್ಕೆ ಅವರೇನು ಈಗ ನಮ್ಮ ಆ, ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅವರು ತುಂಬ ಯಾವಾಗಿಂದ ನಮಗೆ ಒಂದು ತಿಂಗಳಿಂದ ಇದನ್ನು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇನ್ನೂ ಬೇರೆ ಬೇರೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಂದೆರಡು ಮೂರು ಸ್ಕೂಲ್ನ ಅವರು ತಗೊಂಡು ಅದಕ್ಕೆ ಬುಕ್ಸು, ಪೆನ್ನು, ಅವ್ರಿಗೇನು ಬೇಕೋ ಲೇಖನ ಸಾಮಗ್ರಿಯನ್ನು ಕೊಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರ ಹೆಸರಲ್ಲಿ ಊಟದ ವ್ಯವಸ್ಥೆಯನ್ನು, ಅಂದರೆ ಅನಾಥಾಶ್ರಮಗಳಿಗೆ ಊಟದ ವ್ಯವಸ್ಥೆಯನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅಷ್ಟು ಅವರು ಏನಕ್ಕೆ ಅಂದರೆ ಅವರು ಮಾಡಿರುವಂಥ ಕೆಲಸಗಳು ಚಿರಋಣಿ ಆಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಅವರು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲು ಮತ್ತು ಎಲ್ಲ ಆ, ಆಲಂಗೂರ್ ಸೀನಣ್ಣ ಅವರ ಅಭಿಮಾನಿಗಳು ಆ, ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಮತ್ತು ಮಾಧ್ಯಮ ಮಿತ್ರರಿಗೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.